ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯುವ ವಿದ್ಯಾರ್ಥಿಗಳಿಗೆ ಬರಬೇಕು ಅಂತಕ್ಕಂಥದ್ದು ಇವತ್ತಿನ ಎತ್ತರ ಸಂಕಲ್ಪ. ಹಾಗಾಗಿ ದೊಡ್ಡ ದೊಡ್ಡ ಸಮುದಾಯಗಳ ಜೊತೆ ನಾವು ಸಾಮಾಜಿಕವಾಗಿ ಮತ್ತು ರಾಜಕಾರಣವಾಗಿ ಸಂಘರ್ಷವನ್ನ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಎಲ್ಲಿಯ ತನಕ ಸಂಘರ್ಷವಾಗುವುದಿಲ್ಲವೋ, ಸಂಘರ್ಷ ಅಂದ್ರೆ ಹೊಡೆದಾಡೋದಲ್ಲ, ಸಂಘರ್ಷವಾಗುವುದಿಲ್ಲ ಅಲ್ಲಿಯ ತನಕ ನಿನಗೆ ಐಡೆಂಟಿಟಿ ದೊರಕೋದಿಲ್ಲ, ನಿನಗೆ ಗುರುತನ ಸಿಕ್ಕೋದಿಲ್ಲ. ನೀನು ಕಣ್ಣು ಮುಚ್ಕೊಂಡು ಕುರುಬರನಪ್ಪ ಒಳ್ಳೆಯವನಪ್ಪ ಒಳ್ಳೆಯವನಪ್ಪ ಅಂದ್ರೆ ಎರಬರೆ ಕಾಯಾಗೇ ಇರಬೇಕಾಗ್ತದೆ. ಒಂದು ಎಕ್ಸಿಕ್ಯೂಟಿವ್ ಪೋಸ್ಟ್, ಒಂದು ಅಧಿಕಾರ ಸ್ವಾಮಿತ್ವ, ನನಗೆ ಅಧ್ಯಕ್ಷ ಬೇಕು, ನನಗೆ ಚೇರ್ಮನ್ ಬೇಕು ಅಂತ ಯಾರು ಕೊಡೋದಿಲ್ಲ ಕುರುಬರು. ನೀವು ಹಾಗೆ ನನಗೆ ಬೇಡಪ್ಪ, ನಾನು ಇರ್ತೀನಿ, ನಾವು ಚೆನ್ನಾಗಿರಪ್ಪ, ಕುರುಬರು ಚೆನ್ನಾಗಿದ್ದಾರೆ, ನೀವು ಒಳ್ಳೆಯಪ್ಪ, ಹಾಲು ಮತ್ತು ಒಳ್ಳೆಯದು ಎಷ್ಟು ಚೆನ್ನಾಗಿರ್ತಾರೆ ಅಂತಂದ್ರೆ ಅಕ್ಕಪಕ್ಕದವರು ಬಹುಶಃ ನಮ್ಮನ್ನ ಎಲ್ಲರನ್ನು ಉಪಯೋಗಿಸ್ಕೊಂಡು ನನಗೊಬ್ಬ ಗುಲಾಮ ಇದ್ದಾನೆ ಅಂತಕ್ಕಂಥ ಅವನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಬೇರೆ ಬೇರೆ ದೊಡ್ಡ ಸಮುದಾಯಗಳು ಹೆಂಗಿದೆ ಅಂದ್ರೆ ಅವನ್ನ ಹೇಳ್ಕೊಂಡ್ರಾಯ್ತು ಬಿಡು ಅಂತ, ಬಂದೇ ಬರ್ತಾನೆ ಬಿಡು ಅಂತ, ಅವನ್ನೇನೋ ಕೊಟ್ಟರು ಬಿಡು ನಡೀತದೆ ಅಂತ. ಪಾಪ ಅವ್ರಿಗೆ ಒಂದು ಸಣ್ಣದಾದ್ರೂ ಕೂಡ ಅವಕಾಶವನ್ನು, ಅವನು ಕೂಡ ಪ್ರಾತಿನಿಧ್ಯ ಇದೆ, ಅವನು ಕೇಳ್ತಕ್ಕಂಥ ಪರಿಸ್ಥಿತಿ ನಮಗೂ ಬೇಕು ಅಂತಕ್ಕಂಥ ಯಾವುದೇ ಸಮುದಾಯದ ಪರಿಸ್ಥಿತಿ ಇಲ್ಲ. ನಮ್ಮನ್ನ ಹೆಂಗ್ ತಿಳ್ಕೊಂಡಿದ್ದಾರೆ ಅಂತಂದ್ರೆ ಇವನ್ ಹೆಂಗ್ ಬೇಕಾದ್ರೂ ಮಾಡೋದು, ಅದಕ್ಕೆ ಸೆಡ್ಡು ಹೊಡಿಬೇಕಾದಂತ ಪರಿಸ್ಥಿತಿ ನಮಗೆ ಈಗ ಬಂದವರು. ಹಂಗಾಗಿ ಸಂಘರ್ಷವನ್ನ, ಸಂಘರ್ಷ ಅಂದ್ರೆ ಏನು ಅಂತಂದ್ರೆ ನಾನು ನನ್ನದನ್ನ, ನಾನು ನನ್ನತ್ವವನ್ನ, ನಾನು ಸ್ವಂತಿಕೆಯನ್ನ ಪ್ರತಿಪಾದನೆ ಮಾಡ್ತೇನೆ. ಹೆಂಗೆ ಪ್ರತಿಪಾದನೆ ಮಾಡೋದು? ನಾನು ನಂಜನಗೂಡಿನ ನಗರಸಭಾ ಸದಸ್ಯನಾಗಬೇಕು, ನಾನು ನಂಜನಗೂಡಿನ ನಗರಸಭಾ ಅಧ್ಯಕ್ಷನಾಗಬೇಕು, ಅಥವಾ ನಾನು ಕಾರ್ಪೊರೇಟರ್ ಆಗ್ಬೇಕು, ನಾನು ಪಂಚಾಯತ್ ಮೆಂಬರ್ ಆಗ್ಬೇಕು, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೇಕು, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕು ಅಂದ್ರೆ ಕೊನೆ ಪಕ್ಷ ನಾವು ಮತ್ತು ನಮ್ಮೊಳಗೆ ನಮ್ಮಂತೆಯೇ ಇರ್ತಕ್ಕಂಥ ಒಂದೇ ದೋಣಿಯಲ್ಲಿ ಸಾಕ್ತಕ್ಕಂಥ ಸಮುದಾಯಗಳ ಜೊತೆ ನಾವು ಪರಸ್ಪರ ಗಟ್ಟಿಯಾಗಿ ನಿಂತ್ಕೋಬೇಕಾಗ್ತದೆ. ಅಲ್ಲಿಗೆ ಮಾತ್ರ ಸಾಧ್ಯ. ಬಹುಶಃ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಅರ್ಥ ಆಗ್ತದೆ ಇದು. ನಾವು ಎಲ್ಲಿಯ ತನಕ ನಾವು ಮತ್ತು ನಮ್ಮಂತ ಸಮುದಾಯಗಳನ್ನು ಒಟ್ಟುಗೂಡಿಸದೇ ಇದ್ರೆ ನಮಗೆ ಉಳಿಗಾಲವಿಲ್ಲ ಅಂತಕ್ಕಂಥ ಕೂಡ ಒಂದು ಮಟ್ಟಕ್ಕೆ ಕೂಡ ತಲುಪಿದೆ.
ಬಹುಶಃ ಮೈಸೂರಿನ ಧ್ವನಿ ಗಟ್ಟಿಯಲ್ಲಾಗಿದೆ ಅಂತಂದ್ರೆ ನರಸೀಪುರ ಇರ್ಬೋದು, ನಂಜನಗೂಡು ಇರ್ಬೋದು, ಕೆ ಆರ್ ನಗರ ಇರ್ತಕ್ಕಂಥ ಪಿರಿಯಾಪಟ್ಟಣ ಇರ್ಬೋದು. ಇಂಥ ಜಾಗದಲ್ಲೂ ಕೂಡ ಇಷ್ಟೆಲ್ಲ ಆಸ್ತಿಯನ್ನು ಇಟ್ಕೊಂಡು, ಇಷ್ಟೆಲ್ಲ ಜನಗಳನ್ನ ಇಟ್ಕೊಂಡು, ಇಷ್ಟೆಲ್ಲ ರಾಜಕಾರಣವನ್ನು ಇಟ್ಕೊಂಡು, ಇಷ್ಟೆಲ್ಲ ನೌಕರಗಳನ್ನ ಇಟ್ಕೊಂಡು ಕೂಡ ಇನ್ನೂ ಕೂಡ ನಾವು ತಿಳುಕಾಡ್ತಾ ಇದ್ದೀವಿ ಅಂತಕ್ಕಂಥ ಕನಕದಾಸರ ನುಡಿಗೆ ಕೂಡ ನಾವು ಅರ್ಪಣೆಯನ್ನು ಮಾಡಬೇಕಾಗ್ತದೆ. ಇನ್ನೂ ತಿಳುತ್ತಾ ಇದ್ದೇವೆ ಅಂತಕ್ಕಂಥ ಪ್ರಶ್ನೆ. ಹಂಗಾಗಿ ಕಳೆದ ಬಾರಿ ನಾವು ಸಮುದಾಯ ಭವನದಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಬಹುಶಃ ನಾನು ಬಹಳ ಖಾರವಾಗಿ ಮಾತಾಡಿದ್ದೇನೆ ಅನ್ಸುತ್ತೆ. ಕೆಲವರು ಬೇಸರನು ಕೂಡ ಆಗಿರ್ಬೋದು, ಕೆಲವರಿಗೆ ಚಾಲೆಂಜ್ ಕೂಡ ಬಂದಿರ್ಬೋದು. ಅಲ್ಲಪ್ಪ, ನೀವ್ಯಾಕೆ ಇಷ್ಟೆಲ್ಲ ಜನ ಇಟ್ಕೊಂಡು ಯಾಕೆ ಸಮುದಾಯ ಭವನದಲ್ಲಿ ಕನಕ ಜಯಂತಿ ಮಾಡ್ತಾ ಇದ್ದೀರಿ, ಮನೆ ಕೆಲಸ ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ನಾನು. ಹೆಂಗೆ ಕುರುಬ ಸಂಘ ಕೊನೆ ಪಕ್ಷ, ನಮ್ಮ ಅಟ್ಲೀಸ್ಟ್ ಕೊನೆ ಪಕ್ಷ ಇಂಥವಕ್ಕಾದ್ರೂ ಹೋಗ್ಬಿಡ್ಬೇಕಾಗ್ತದೆ. ಇದು ಬಹುಶಃ ಕುರುಬರ ಆಸ್ತಿ ಜೊತೆಗೆ ಸರ್ಕಾರದ ಆಸ್ತಿ ಕೂಡ ಒಂದಿದೆ. ಬಹುಶಃ ತುಂಬಾ ಜನ ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ. ಹಾಗಾಗಿ ಸರ್ವರಿಗೂ ಸೇರ್ಬೇಕಾದಂತ ಇಂಥ ಜಾಗದಲ್ಲಿ ಬಹುಶಃ ನಮ್ಮ ಸಮುದಾಯ ಜಾಗದ ಆಚರಣೆಯನ್ನ, ಕನಕದ ಆಚರಣೆಯನ್ನ, ಒಂದು ರಾಷ್ಟ್ರ ರಾಜ್ಯ ನಾಯಕನ ಒಬ್ಬ ಆಚರಣೆಯನ್ನ ಬೇರೆ ಜಾಗದಲ್ಲಿ ಯಾಕೆ ಮಾಡ್ತೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾವು ಕೇಳಿದ್ವಿ. ಹಂಗಾಗಿ ಇವೆಲ್ಲ ಸಣ್ಣ ಸಣ್ಣ ಪ್ರಶ್ನೆಗಳಾದ್ರೂ ಸಣ್ಣ ಸಣ್ಣ ಸಂದೇಹಗಳಾದ್ರೂ ಕೂಡ ನಾವು ಒಗ್ಗೂಡ್ಬೇಕಾದಂತ ಪ್ರಸಂಗ ಬಂದಿದೆ, ಸಮಯ ಬಂದಿದೆ ಅಂತಕ್ಕಂಥ. ಹಾಗಾಗಿ ಎಲ್ಲ ಕುರುಬ ಬಾಂಧವರಲ್ಲಿ, ಕುರುಬ ನಾವು ನಮ್ಮ ತಾಲೂಕಿನ ಎಲ್ಲ ಹಿರಿಯರಲ್ಲಿ ಕೇಳೋದೇನೆ, ಯಾವುದೇ ಕಾರಣಕ್ಕೂ ಕೊನೆ ಪಕ್ಷ ಸಮುದಾಯದ ಕೆಲಸಕ್ಕೆ ಗಟ್ಟಿಯಾಗಿ ನಿಲ್ತಕ್ಕಂಥ ನೌಕರರು ಪಾಪ ಅವ್ರ ಮನೆಗೆ ತೆಗೆದುಕೊಂಡಾಗಲ್ಲ, ಅವ್ರ ಎಲ್ಲ ಅವಕಾಶಗಳನ್ನು ತಾವು ಮಾಡಿಕೊಡಿ ಅಂತಕ್ಕಂಥ ಮನವಿಯನ್ನು ಮತ್ತೊಮ್ಮೆ ಕೇಳ್ಕೊಂಡೇವೆ. ಹಾಗೆ ಕುರುಬ ಸಂಘದ ಟ್ರಸ್ಟ್ ಎಲ್ಲ ಪದಾಧಿಕಾರಿಗಳು ಮತ್ತೊಮ್ಮೆ ನಮಿಸಿ, ಯಾಕಂದ್ರೆ ಕನಕ ಜಯಂತಿಯನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಮತ್ತೊಮ್ಮೆ ನಾವು ನಮಸ್ಕಾರಗಳನ್ನು ತಿಳಿಸ್ತೇವೆ. ಯಾಕಂದ್ರೆ ಬಸವರಾಜ್ ಅವರೇ, ಈ ಸಂಘದ ಅಧ್ಯಕ್ಷರೇ ಹಾಗೂ ವಿಶೇಷವಾಗಿ ಸಿಂಡಿಕೇಟ್ ಮೈಸೂರು ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರಾಗಿರ್ತಕ್ಕಂಥ ಮಹೇಶ್ ಗಣಪತಿಯವರೇ ಹಾಗೂ ಮೈಸೂರಿನ ಸಿ ಪಿ ಸಿ ಪಾಲಿಟೆಕ್ನಿಕ್ ಕ್ಲಾಸಿಗಿರ್ತಕ್ಕಂಥ ಮಧುಸೂದನ್ ಅವರೇ, ಎಲ್ಲ ತಾಲೂಕಿನ ಹಿರಿಯರೇ, ನಮ್ಮ ವಿಶೇಷವಾಗಿ ಕನಕ ನೌಕರ ಸಂಘದ ಅಧ್ಯಕ್ಷರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ನಮ್ಮ ಎಲ್ಲ ಬಂಧುಗಳೇ, ವಿದ್ಯಾರ್ಥಿಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಬಹುಶಃ ಇಪ್ಪತ್ತ ಐದು ವಸಂತಗಳನ್ನ ನಾವು ಇಂದಿಗೆ ದಾಟಿದ್ದೇವೆ ಅಂತಕ್ಕಂಥದ್ದು ನನ್ನ ಭಾವನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹಿರಿಯರಾದಂಥ ಚಿಕ್ಕಮಾದೇಗೌಡರು ಬಂದ್ರೆ ಅವರ ಅಧ್ಯಕ್ಷತೆಯಲ್ಲಿ ಈ ಸಂಘ ನಮ್ಮ ಸನ್ಮಾನ್ಯ ರಾಜ್ಯಪಾಲರವರ ಸನ್ನಿಧಿಯಲ್ಲಿ ಇದೇ ಜಾಗದಲ್ಲಿ ಉದಯವನ್ನ ತಾಳಿದಂಥದ್ದು. ಅಂದು ನಮ್ಮ ಜೊತೆ ಅವರು ವಿದ್ಯಾಧಿಕಾರಿಗಳಾದಂಥ ಶಿವರಾಜ್ ಅವರಿದ್ದರು. ಅವರ ಸಂಕಲ್ಪದ ಮೇರೆಗೆ ಅಂದು ಚಿಕ್ಕಮಾದೇಗೌಡರು ಎಲ್ಲ ತಾಲೂಕಿನ ನೌಕರರನ್ನ, ನಿವೃತ್ತರನ್ನ, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನಮ್ಮ ನೌಕರನ್ನ ಒಟ್ಟುಗೂಡಿಸಿ ಒಂದು ವೇದಿಕೆಯನ್ನ ಮಾಡಬೇಕು, ಇದು ತಾಲೂಕು ಕುರುಬರ ಸಂಘದ ಜೊತೆ ಅನನ್ಯವಾಗಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಅಂತಕ್ಕಂಥ ಧ್ಯೇಯದೊಂದಿಗೆ ಅಂದು ಈ ಸನ್ನಿಧಿಯಲ್ಲಿ ಸಂಘವನ್ನು ಪ್ರಾರಂಭ ಮಾಡಿದರು. ಅಲ್ಲಿ ತನಕ ಬಹಳ ಹಿಂದಿದ್ದು, ಯಾಕಂದ್ರೆ ನಾವು ಕುರುಬ ಸಂಘದ ಉದಯ, ತಾಲೂಕಿನ ಕುರುಬರ ಒಗ್ಗೂಡುವಿಕೆ ನಮ್ಮ ಹಿರಿಯರಾದ ಶಾಸಕರಾಗಿದ್ದಂಥ ರಾಜಪ್ಪನವರು ಮಾಡಿದ ಕೆಲಸ. ಎಲ್ಲ ನೋಡ್ತಾ ಇದ್ದೀವಿ, ರಾಜಕಾರಣದ ಸಂಘರ್ಷವನ್ನು ನೋಡ್ತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಒಬ್ಬ ಶೂದ್ರನನ್ನ ಮತ್ತು ಹಿಂದುಳಿದವರ್ತಕ್ಕಂಥ ಎಲ್ಲ ರೀತಿಯಲ್ಲಿ ಚುಚ್ಚಿ ಚುಚ್ಚಿ ಸಾಯಿಸಬಹುದು ಅಂತಕ್ಕಂಥ ಎಲ್ಲ ಪರಿಪರಿಯ ವಿಧಗಳನ್ನು ನೋಡಿದ್ದೀವಿ. ಬಹುಶಃ ಯಾವ ನಾಯಕನು ಕೂಡ ಒಬ್ಬ ನಾಯಕನ ಚುಚ್ಚಿದ ಬಹುಶಃ ನೂರು ಜನ ನಾಯಕರನ್ನ ಹಿಂದುಳಿದವರನ್ನ ಮುಗಿಸಬಹುದು ಅಂತಕ್ಕಂಥ ಪ್ರಶ್ನೆಗೆ ಇವತ್ತಿನ ಸಮಾಜ ದಾಟ್ಬಿಟ್ಟಿದೆ. ಹಂಗಾಗಿ ನಾವೆಲ್ಲ ಮೈಯೆಲ್ಲ ಕಣ್ಣಾಗಿ ಎಚ್ಚೆತ್ತುಕೊಂಡು ಬಹುಶಃ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರೆ ಬಹುಶಃ ನಾವೆಲ್ಲ ನಮ್ಮೆಲ್ಲ ಸಣ್ಣ ಸಣ್ಣ ವ್ಯತ್ಯಾಸಗಳನ್ನ ಮರೆಮಾಚಿ ಬದಿಗೊತ್ತಿ ಸರಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರೆ ಬಹುಶಃ ರಾಜಕೀಯ ಪ್ರಾತಿನಿಧ್ಯವನ್ನು ಪಡೆದುಕೊಳ್ಳೋದ್ರಲ್ಲಿ ತೊಂದರೆ ಇಲ್ಲ. ಯಾಕಂದ್ರೆ ನಾವಿವತ್ತು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಬಹಳ ಜೀವ ಇದೆ. ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಒಬ್ಬರು ಒಂದು ಸೊಸೈಟಿ ಮೆಂಬರ್ ಆಗ್ಲಿಕ್ಕೆ ಕಷ್ಟ ಆಗ್ತದೆ, ಅಲ್ಲಿ ಅಧ್ಯಕ್ಷ ಕಷ್ಟ ಆಗಿದೆ. ನಮ್ಗೆ ಎಷ್ಟು ಕೋಆಪರೇಟಿವ್ ಇದೆ ಅಂತ ಬಹುದೊಡ್ಡ ಸಮುದಾಯಗಳ ಮುಕ್ಕಾಲು ಭಾಗವನ್ನ ಎಲ್ಲ ಲಾಭವನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿನ ರಾಜಕಾರಣದ ಬೇಸ್ ಏನಪ್ಪಾ ಅಂತಂದ್ರೆ ಇವತ್ತಿನ ಕೋಆಪರೇಟಿವ್ ಸೊಸೈಟೀಸ್, ಅದು ಪಿ ಎಲ್ ಡಿ ಇರ್ಬೋದು, ಪ್ರೈಮರಿ ಲ್ಯಾಂಡ್ ಬ್ಯಾಂಕ್ ಇರ್ಬೋದು, ಆ ಡೈರಿ ಇರ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ಸೊಸೈಟಿಗಳು ಇದೇ ಮೂಲ, ಇದೇ ಮೂಲದಿಂದ ರಾಜಕಾರಣ ನಿಂತಿರ್ತಕ್ಕಂಥದ್ದು. ಹಾಗಾಗಿ ನಮ್ಮೆಲ್ಲ ಪ್ರಾತಿನಿಧ್ಯವನ್ನು ಎಲ್ಲಿ ಸಾಧ್ಯ ಆಗ್ತದೆ ಅಲ್ಲಿ ನಮ್ಮ ಸಮಾನಾಂತರ ಸಮುದಾಯಗಳ ಜೊತೆ ಬಹುಶಃ ನಾವು ಒಗ್ಗೂಡಿ ಅಲ್ಲಿ ಪ್ರಾತಿನಿಧ್ಯವನ್ನು ಪ್ರಾರಂಭ ಮಾಡಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಈ ರಾಜಕಾರಣಕ್ಕೆ ಸಮನಾಗಿ ಬಹುಶಃ ನಿಲ್ತಕ್ಕಂಥ ಪ್ರಯತ್ನವನ್ನು ಮಾಡಬಹುದು ಅಂತಕ್ಕಂಥ ಅನಿಸಿಕೆಯೊಂದಿಗೆ ಅವತ್ತಿನ ಕನಕದಾಸರ ಕಿಡಿಯಂತದ್ದು.
ಕಲಿಯುಗದಲ್ಲಿ ಆ ಮಹಾತ್ಮ ಪುಣ್ಯಾತ್ಮರು ಮಾಡಿರ್ತಕ್ಕಂಥ ಪವಾಡಗಳು ಇನ್ನೂ ಕೂಡ ನಡೀತಾ ಇದೆ. ಅಂತ ಸತ್ಯವಂತರ ಹೆಸರನ್ನು ಇಟ್ಕೊಂಡು ನಾವು ನಡೆಸ್ತಾ ಇರ್ತಕ್ಕಂಥ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಯಾವುದೇ ಒಂದು ಸ್ಕೂಲ್ ಆಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಚೆನ್ನಾಗೇ ನಡೀತಾ ಇದೆ. ಅದಕ್ಕೆ ಅವ್ರ ಪವಾಡಗಳು, ಅವರು ಸತ್ಯ ದಾರ್ಶನಿಕಗಳು ನಮ್ಮ ಮುಂದೆ ಇದಾವೆ ಅನ್ನೋದಕ್ಕೆ ಉದಾಹರಣೆ. ರಾಜಯ್ಯರವರು ತನು ಮನ ಧನ ಎಲ್ಲ ಸಮರ್ಪಣೆ ಮಾಡಿ ಸಂಸ್ಥೆಗೆ ಕೊಡುಗೆ ಕೊಟ್ರು. ಇವತ್ತಿಗೆ ನಾವು ಈ ಸಮಾಜದಲ್ಲಿ ಹುಟ್ಟಿದೀವಿ, ಸಾಯುವ ತನಕ ಈ ಸಮಾಜದ ಹೆಸರನ್ನ ಹೇಳಿ ಬಾಳ್ತಾ ಇದೀವಿ. ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕಲ್ವಾ? ಇವತ್ತಿಗೆ ನಾವು ಇಷ್ಟೊಂದು ಜಾಗ ತೆಗೆದು ಕೊಡಕ್ ಆಗ್ತಾ ಇಲ್ಲ ಸಮ ಸಮುದಾಯಕ್ಕೆ, ನಮ್ಮ ಸಮಾಜ ಕಟ್ಲಿಕ್ಕೆ ನಾವು ಇಷ್ಟೊಂದು ಮೇನ್ ಸಿಟಿಲಿ ಜಾಗ ತೆಗೆದು ಕೊಡ್ಲಿಕ್ಕೆ ಆಯ್ತಿಲ್ಲ. ಅವ್ರು ಕೊಟ್ಟಂತ ಜಾಗದಲ್ಲಿ ಹಲವಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ನಮ್ಮ ಸಮಾಜದಲ್ಲಿ ಹಲವಾರು ಜನ ನಿವೃತ್ತಿ ಶಿಕ್ಷಕರಿದ್ದಾರೆ. ಎಷ್ಟೋ ಇವರಲ್ಲಿ ನಿವೃತ್ತಿ ಶಿಕ್ಷಕರು ಇದ್ದಾರೆ. ಅವರು ಪ್ರತಿಯೊಂದು ತಿಂಗಳು ಈಗೇನು ಪಾಂಡವಣ್ಣ ಎರಡು ಮಕ್ಕಳು ದತ್ತು ತಗೊಂತು. ಯಾಕೆ ಡಾಕ್ಟರ್ ಮಾಲೇಗೌಡರು ಇವರೆಲ್ಲ ಸೇ ಇವರು ಒಂದು ವಿಶೇಷ ಚೇತನ ಮಕ್ಕಳದೊಂದು ಸ್ಕೂಲೇ ನಡೆಸ್ತಾ ಇದ್ದಾರೆ ದೊಡ್ಡದಾಗಿ. ಅದೇ ರೀತಿ ನಿವೃತ್ತ ಶಿಕ್ಷಕರಿದ್ದಾರೆ ಹಲವಾರು ಜನ. ಪ್ರತಿ ಮಕ್ಕಳನ್ನು ದತ್ತು ತಗೊಂಡು ಅವ್ರಿಗೆ ಹಣ ಸಹಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಅವರಲ್ಲಿರ್ತಕ್ಕಂಥ ಅಪಾರವಾದ ವಿದ್ಯೆನ ಪ್ರತಿ ಒಂದು ತಿಂಗಳು ಬಂದು ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಟ್ರೆ ಸಮಾಜಕ್ಕೆ ಅದು ಕೊಡ್ತಕ್ಕಂಥ ದೊಡ್ಡ ಕೊಡುಗೆ. ಎಸ್ ಎಸ್ ಎಲ್ ಸಿಲಿ ಇರ್ತಕ್ಕಂಥ ಮಕ್ಕಳಿಗೆ, ಪಿ ಯು ಸಿಲಿ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿ ತಿಂಗಳು ಟ್ಯೂಷನ್ ಒಂದೊಂದು ಸಬ್ಜೆಕ್ಟ್ ಒಬ್ಬರು ತಗೊಂಡು ನಡೆಸ್ಕೊಂತ ಬಂದ್ರೆ ಇಪ್ಪಿಪ್ಪತ್ತು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿದ್ರು ಎಷ್ಟೋ ಸಮಾಜ ಕೊಟ್ಟಂತ ಅಪಾರ ದೊಡ್ಡ ಕೊಡುಗೆ ಅದು ಆಗುತ್ತೆ. ಇಷ್ಟು ಹೇಳಿ ಜಾಸ್ತಿ ಈಗೆಲ್ಲರೂ ಒಂದೊಂದು ವಿಷಯಗಳನ್ನು ಕನಕದಾಸರ ಬಗ್ಗೆ ಆಗಿರ್ಬೋದು, ಸಂಘ ಸಂಸ್ಥೆ ಕಟ್ಟಿದ್ರ ಬಗ್ಗೆ ಆಗಿರ್ಬೋದು, ಎಲ್ಲರನ್ನೂ ಒಂದೊಂದಾಗಿ ತಿಳಿಸ್ತಾ ಬಂದರೆ ಮುಂಬರುವ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಮಾಜವನ್ನು ಕಟ್ಟಿ ಬೆಳೆಸುವಂತ ಮುಖ ಮಾಡ್ಬೇಕಂತ ಒಂದು ಆಶಯವನ್ನು ಇಟ್ಕೊಬೇಕು. ಹೃದಯದಲ್ಲಿ, ಅಂತರಾತ್ಮದಲ್ಲಿ ನಾನು ಒಂದಿನ ಆದ್ರೂ ಈ ಸಮಾಜದ ಸೇವೆ ಸಲ್ಲಿಸ್ತೀನಿ ಅನ್ನುವಂಥದ್ದು ಮಾಡ್ಬೇಕು. ಮನೆತನಕ್ಕೆ ಸೇವೆ ಮಾಡ್ತಿದ್ರೆ ಸೇವೆ ಸಲ್ಲಿಸಿದ್ರೆ ಯಾರು ಕೂಡ ನೆನೆಯಲ್ಲ. ಈ ಸಮಾಜಕ್ಕೆ ಸೇವೆ ಸಲ್ಲಿಸಿದ್ರೆ ಈ ಸಮಾಜನೇ ನಿಮ್ನ ಕೊಂಡಾಡುತ್ತೆ. ಮುಂದೊಂದ್ ದಿನ ನೀವು ಚಿರಋಣಿಯಾಗಿ ನಿಮ್ಮ ಹೆಸರುಗಳು ಇಲ್ಲಿ ಹೊಗಳ್ತಾ ಇರ್ತಾರೆ. ಅದಕ್ಕೆ ಸಮಾಜದಕ್ಕೆ ಅತಿ ಹೆಚ್ಚು ಒಲವನ್ನು ಕೊಡಿ. ಅರವತ್ತು ವರ್ಷ ನಿಮ್ಮ ಮನೆತನ ಕೊಟ್ರೆ ಇನ್ನು ಮೂವತ್ತು ವರ್ಷ, ಇನ್ನು ಇಪ್ಪತ್ತು ವರ್ಷ ಈ ಸಮಾಜಕ್ಕಾಗಿ ದುಡಿತೀನಿ ಅಂತ ಮೀಸಲು ಕೊಡಿ ಅಂತಂದು ಹೇಳ್ತಾ ನಾನು ಎರಡು ಮಾತುಗಳಿಗೆ ಮಂಗಲ ಮಾಡ್ತೀನಿ.